ಕಳೆದ ಕ್ಲಾಸಲ್ಲಿ ನಾವು ಏನ್ ಡಿಸ್ಕಸ್ ಮಾಡ್ತಾ ಇದ್ವಿ? Lesson number 8, 3 consonant blending. ಸರಿ ನೋಡಿ, S C R S, S P L, S T R, S P R, T H R, S H R. ಇದನ್ನ ಬಳಸ್ಕೊಂಡು ನಾವು ಪದಗಳು ಮಾಡೋದಾದ್ರೆ ಅದಕ್ಕೆ ಒಂದು ಅಕ್ಷರ ಹಾಕಿದ್ರೆ ಸಾಕು. ಒಂದೇ ಒಂದು ಅಕ್ಷರಕ್ಕೆ ಎಸ್ ಸಿ ಆರ್ ಇದೆಯಲ್ವಾ, ಒಂದು ಅಕ್ಷರ ಹಾಕಿದ್ರೆ ಅದೇನಾಗುತ್ತೆ? ಒಂದು ಪದ ಆಗುತ್ತೆ. ಓಕೆ, SCRA ಒಂದು ಅಕ್ಷರ ಅಂತ ಹೇಳಿದ್ರೆ ಒಂದು ವೊವೆಲ್ ಹಾಕಬೇಕು. ವೊವೆಲ್ ಜೊತೆಗೆ ಒಂದು ಅಕ್ಷರ ಹಾಕಿದಾಗ ಏನಾಗುತ್ತೆ? ಒಂದು ಪದ ಆಗುತ್ತೆ. ಸೊ SCRA scrap, ಎಗೆ ಉಚ್ಚಾರಣೆ ಏನು? ಆ. ಆಮೇಲೆ SCRE. So ಇದಕ್ಕೂ ಮುಂಚೆ ಏನ್ ಕಲ್ತ್ವಿ? ಸ್ಕ್ರಾ, ಸ್ಕ್ರೇ, ಸ್ಕ್ರೀ, ಸ್ಕ್ರಾ, ಸ್ಕ್ರಾ, ರೈಟ್? ಆಮೇಲೆ ಓಕೆ, ಸೊ ಇದನ್ನ ನಾನು ನಿಮಗೆ ಪ್ರಾಕ್ಟೀಸ್ ಮಾಡಿಸಿರಲ್ಲ. Okay, right.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಯಾರಾದ್ರೂ ಒಬ್ರು ಮೈಕ್ ಆನ್ ಮಾಡ್ಕೊಳ್ಳಿ. ನಾನು ಹೆಂಗೆ ಉಚ್ಚಾರಣೆ ಮಾಡ್ತೀನಿ ಅದೇ ತರ ಕರೆಕ್ಟಾಗಿ ಉಚ್ಚಾರಣೆ ಮಾಡ್ಲಿಕ್ಕೆ ಟ್ರೈ ಮಾಡಬೇಕು. Okay, right. ಸ್ಕ್ರಾ, ಸ್ಕ್ರಾ, ಸ್ಕ್ರಾ. ಯಾಕೆ, ಏನ್ ಸಮಸ್ಯೆ ಇದೆ? ಓಕೆ, ಈಗ ಸುಮಂತ್ ಕರೆಕ್ಟ್ ಆಯ್ತಲ್ಲಪ್ಪ?
ಎಸ್ ಸರ್, ಕನೆಕ್ಟ್ ಆಗಿದೆ ಸರ್.
ಹೌದು, ಕರೆಕ್ಟ್ ಆಗಿದೆ. ನೀವು ಕರೆಕ್ಟ್ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಈಗ ಜಸ್ಟ್ ಕನೆಕ್ಟ್ ಆಯ್ತು ಸರ್.
ಓಕೆ, ನೀವು ಫೋನ್ ರಿಫ್ರೆಶ್ ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಳ್ಳಿ, ಕನೆಕ್ಟ್ ಆಗ್ತಿದ್ರೆ. ಓಕೆ, ಸೊ ಈಗ ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ನಾನು ಇದು ಕರೆಕ್ಟಾಗಿ ಉಚ್ಚಾರಣೆ ಮಾಡ್ತೀನಿ. This is very important. ಈ ತರ ಪದಗಳು ನಿಮಗೆ ತುಂಬಾ ಬರುತ್ತೆ, ಇದೇ ನಿಮಗೆ ಕಷ್ಟ ಆಗೋದು ಓದ್ಲಿಕ್ಕೆ. ಓಕೆ, ಸೊ ಸ್ಕ್ರಾ, ಸ್ಕ್ರಾ, ಸ್ಕ್ರಾ ಹೇಳಿ. ಯಾರಾದ್ರೂ ಮೈಕ್ ಆನ್ ಮಾಡ್ಕೊಂಡು ಹೇಳಿ.
Slack,
ಸ್ಕ್ರಾ ಸ್ಕ್ರಾ ಸ್ಕ್ರಾ.
Slack, scrap,
scrap scrap scrub ಅಂತ ಕೇಳಿದ್ರಲ್ಲ, ಸ್ಕ್ರಬ್ಬಿಂಗ್ ಸ್ಕ್ರಾಪಿಂಗ್.
Scrapping,
ಸ್ಕ್ರಾ ಸ್ಕ್ರಾ ಸ ಕ ರ ಸ್ಕ್ರಾ.
Scrap,
ಸ್ಕ್ರಾ.
Scrap,
ಸ್ಕ್ರೇ ಸ್ಕ್ರೇ ಸ್ಕ್ರೇ.
Stray, stray, stray,
ಸ್ಕ್ರೀ ಸ್ಕ್ರೀ ಸ್ಕ್ರೀ.
Sri, Sri, Sri,
ಇಲ್ಲಿ ನಾಲ್ಕು ಅಕ್ಷರ ಇದೆ. ನಾಲ್ಕು ಅಕ್ಷರ ನೋಡಿ, ಸ ಕ ರ ಇ ಸ್ಕ್ರೀ.
Sri, Sri,
ಸ್ಕ್ರಾ ಸ್ಕ್ರಾ ಸ್ಕ್ರಾಪ್ ಸ್ಕ್ರಾಪ್ ಅಂತ ಹೇಳಿ.
Scrap,
scrap scrap ಅಂದ್ರೆ ವೇಸ್ಟ್, ವೇಸ್ಟ್ಗೆ ನಾವು ಸ್ಕ್ರಾಪ್ ಅಂತ ಹೇಳ್ತೀವಿ.
Scrap,
scrap.
Scrap,
ಸ್ಕ್ರೇ ಸ್ಕ್ರೇ ಸ್ಕ್ರೇ.
Stray, stray, stray,
ಸ್ಕ್ರೀ ಸ್ಕ್ರೀ ಸ್ಕ್ರೀ.
Sri, Sri, Sri,
ಸ್ಕ್ರಾ ಸ್ಕ್ರಾ ಸ್ಕ್ರಾ.
Fro, fro, fro,
ಸ್ಕ್ರ ಸ್ಕ್ರ ಸ್ಕ್ರ.
Fro, fro, fro,
ಇಲ್ಲ, ನೀವು ತಪ್ಪು ಹೇಳ್ತಾ ಇದ್ದೀರಾ. ನಿಮಗೆ ಅಕ್ಷರಗಳು ಸೌಂಡ್ ಗೊತ್ತಾಗ್ತಾ ಇಲ್ಲ ಅನ್ಸುತ್ತೆ. ಸ್ಕ್ರಾಲ್, ಈಗ ಫೋನ್ ಸ್ಕ್ರಾಲ್ ಮಾಡ್ತಾರೆ ಗೊತ್ತಾ? ಸ್ಕ್ರಾಲ್, ಸ್ಕ್ರಾಲಿಂಗ್ ಅಂತ ಹೇಳ್ತೀವಿ ಅದಕ್ಕೆ. ಅದಕ್ಕೆ ಏನಂತೀರಾ ನೀವು?
Fro,
ಸ್ಕ್ರೋಲ್ ಮಾಡ್ತೀವಿ, ಸ್ಕ್ರೋಲ್ ಸ್ಕ್ರಾಲ್.
Fro,
ಇಲ್ಲ, ಆ ಉಚ್ಚಾರಣೆ ಬರ್ತಾ ಇಲ್ಲ ನಿಮಗೆ. ಓಕೆ, ಸ್ಪ್ಲಾ ಸ್ಪ್ಲಾ ಸ್ಪ್ಲಾ.
Flash, flash, flash,
ಸ್ಪ್ಲೇ ಸ್ಪ್ಲೇ ಸ್ಪ್ಲೇ.
Place, place, place,
ಇಲ್ಲಿ ಕನ್ನಡದಲ್ಲಿ ಇದೆ ನೋಡಿ. ಇದು ಯಾಕೆ ಜಂಪ್ ಆಗ್ತಾ ಇದೆ? ಓಕೆ, ಕನ್ನಡದಲ್ಲಿ ಇದೆ ನೋಡಿ, ಕನ್ನಡದಲ್ಲಿ ನೋಡ್ಕೊಂಡಾದ್ರೂ ಹೇಳಿ.
Fro,
ಸ್ಕ್ರಾ ಸ್ಕ್ರಾ.
Schrack, schrack,
ಸ್ಕ್ರೇ ಸ್ಕ್ರೇ.
Shake, shake,
ನಿಮಗೆ ಅಕ್ಷರಗಳು ಕೂಡ್ಸಕ್ ಆಗ್ತಾ ಇಲ್ಲ. ಕನ್ನಡದಲ್ಲಿ ಇದಕ್ಕೆ ಏನಂತ, ಕನ್ನಡ ಓದ್ತಿರಲ್ಲ?
Asha,
ಹಾ, ಸ್ಕ್ರ ಸ್ಕ್ರಾ ಸ್ಕ್ರೇ ಸ್ಕ್ರೀ ಸ್ಕ್ರಾ.
Fro, She, She, Fro,
ಇಲ್ಲ, ನೀವು ಮೊದಲಿಂದ ಪ್ರಾಕ್ಟೀಸ್ ಮಾಡಿಲ್ಲ, ನಿಮಗೆ ಅಕ್ಷರಗಳು ಕೂಡ್ಸಕ್ ಬರ್ತಾ ಇಲ್ಲ. ಫಸ್ಟ್ RA ಬರಬೇಕು, ರಾ. RA ರಾ. CRA ಏನಾಗುತ್ತೆ?
Crap,
CRA ಕ್ರಾ.
Crap,
ಕ್ರಾಗೆ S ಹಾಕಿ, ಕ್ರಾ.
Scrap,
ಕ್ರಾಗೆ ಎಸ್ ಹಾಕ್ಬೇಕು. ಕ್ರಾ, ಕ್ರಾಕ್, ಕ್ರಾಪ್, ಕ್ರಾಬ್, ಅದಕ್ಕೆ ಎಸ್ ಹಾಕ್ಬೇಕು, ಸೌಂಡ್ ಹಾಕ್ಬೇಕು. ಸ್ಕ್ರಾ ಸ್ಕ್ರಾಪ್.
Scratch,
ಇಲ್ಲ, ನಿಮಗೆ ಫಸ್ಟ್ ಇಂದಾನೆ, ನೀವು ಫಸ್ಟ್ ಇಂದ ಬಿಗಿನಿಂಗ್ ಇಂದ ಸ್ಟಾರ್ಟ್ ಮಾಡಬೇಕು. ರಾ ಸ್ಕ್ರಾ ರಾ ರೇ ರೀ ರಾ ರಾ ಅದೆಲ್ಲ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಸ್ಪ್ಲಾಸ್ ಸ್ಪ್ಲಾ ಸ್ಪ್ಲಾ ಸ್ಪ್ಲಾ.
Splash, splash, splash.
Splay, splay, splay.
Place, place, place.
Splea, splea, splea.
Please, please, please.
Splaw, splaw, splaw.
Splash, splash, splash.
Spl, spl, spl.
Plus, plus, plus.
Okay, next. Stra, stra, stra.
Trash, trash, trash.
Stray, stray, stray.
Stay, stay.
Stree, stree, stree.
Tree, tree, tree.
Straw, straw, straw.
Straw, straw, straw.
Str, str, str.
Str, str, str.
Spra, spra, spra.
Sprash, sprash, sprash.
Spray, spray, spray.
Spray, spray, spray.
Spree, spree, spree.
Spree, spree, spree.
Spra, spra, spra.
Cross, cross, cross.
Spr, spr, spr.
Brush, brush, brush.
Tra, tra, tra.
Tra, tra, tra.
Tre, tre, tre.
Tray, tray, tray.
ಕನ್ನಡದಲ್ಲಿ ಅಕ್ಷರ ಇದೆ ನೋಡಿ ಅದನ್ನ ದಯವಿಟ್ಟು. ತ್ರೇ ಕನ್ನಡದಲ್ಲಿ ತ್ರೇ ತಾನೆ? ಟ್ರೇ, ನೀವು ಟ್ರೇ ಅಂತ ಹೇಳ್ತಾ ಇದ್ದೀರಾ, ಟ್ರೇ ಅಲ್ಲ.
ಹೌದು.
ಟಿ ಟ್ರೇ ಆದ್ರೆ TRAY tray, THRE three.
Tray.
Three, three, three.
Three, three, three.
Throw, throw, throw.
Tra, tra, tra.
ತ್ರ, ತ್ರ, ತ್ರ.
Tra, tra, tra. Tra, tra.
Straw, straw, straw.
Tra, tra, tra.
Stray, stray, stray.
Stay, stay, stay.
Stree, stree, stree.
Tree, tree, tree.
Straw, straw, straw.
Straw, straw, straw.
Str, str, str.
Str, str, str.
Okay, so ಇದಕ್ಕೆ ಸಂಬಂಧಪಟ್ಟಂತಹ ಪದಗಳು. ಓಕೆ, ಅದ್ರದ್ದು ಕನ್ನಡದಲ್ಲೇ ಉಚ್ಚಾರಣೆ ಕೊಟ್ಟಿದ್ದೀನಿ. ನಿಮಗೆ ಗೊತ್ತಾಗದೇ ಇದ್ರೆ ದಯವಿಟ್ಟು ಕನ್ನಡನ ಸ್ವಲ್ಪ ನೋಡಿ, ಅದು ಹೇಗಿದೆ ಹಾಗೆ ಕನ್ನಡದಲ್ಲೂ ಸ್ವಲ್ಪ ಕಷ್ಟ ಆಗುತ್ತೆ ಓದಲಿಕ್ಕೆ ನಿಮಗೆ. ಇಂಗ್ಲಿಷ್, I mean Kannada ಸಂಪೂರ್ಣವಾಗಿ ಸ್ಪಷ್ಟವಾಗಿ ನಿಮಗೆ ಕನ್ನಡ ಓದಕ್ಕೆ ಬಂದ್ರೆ ಇದನ್ನು ಓದಕ್ಕೆ ಈಸಿ ಆಗುತ್ತೆ. ಓಕೆ, ಅದಿಲ್ಲ ಅಂದ್ರೆ ಕನ್ನಡದಲ್ಲಿ ನಿಮಗೆ ಕಷ್ಟ ಆದ್ರೆ ಇಂಗ್ಲಿಷನ್ನೇ ಸ್ವಲ್ಪ ಟ್ರೈ ಮಾಡಿ. ಸ್ಕ ರ್ ಆಪ್, ನಾಲ್ಕು ಅಕ್ಷರ ಒಟ್ಟಿಗೆ ಹೇಳಬೇಕು. ಸ್ಕ್ರಾಪ್, ನಾಲ್ಕು ಅಕ್ಷರ ಒಟ್ಟಿಗೆ ಹೇಳಬೇಕು, ಅದೇ ಒಂದೇ ಸಿಲಬಲ್ ಅದು. ಇದು ನಾಲ್ಕು ಅಕ್ಷರದ ಗುಂಪು. ಕನ್ನಡದಲ್ಲಿ ಒಂದು ಬರ್ದಿನಲ್ವಾ, ಈ ಅಕ್ಷರ ಏನಿದೆ ಒತ್ತಕ್ಷರ, ಸ ಇದೆ, ಕ ಇದೆ, ರ ಇದೆ, ಆ ಇದೆ.
Yeah.
English ಕನ್ನಡದಲ್ಲಿ ಈ ತರ ಎಲ್ಲೂ ಬರೋದಿಲ್ಲ, ಬಟ್ ಇಂಗ್ಲಿಷ್ ಅಲ್ಲಿ ಈ ತರ ಬರೋದು common. Scrap, scrap.
Scrap, scrap.
Scrap ಅಂತ ಹೇಳ್ತಾ ಇದ್ದೀನಿ, ನೀವು ಬೇರೆ ಹೇಳ್ತಾ ಇದ್ದೀರಾ.
Scrap, scrap.
ಸ ಅಲ್ಲ, ಸ್ಕ್ರಾಪ್ ವೇಸ್ಟ್ ಮೆಟೀರಿಯಲ್ ಹೇಳಲ್ವಾ ನೀವು ಸ್ಕ್ರಾಪ್ ಅಂತ?
Scrap.
Scrap,
Scrap.
Scrap, scrap.
Strip, strip.
ಇಲ್ಲ, ತಪ್ಪು ಹೇಳ್ತಾ ಇದ್ದೀರಾ, ಪ್ರಾಕ್ಟೀಸ್ ಮಾಡಬೇಕು. Script, script.
Strip, strip.
Scrawl, scrawl.
Straw, straw.
Shawl, shawl.
ಕನ್ನಡದಲ್ಲಿ ಕಾಣ್ತಾ ಇದೆಯಾ?
ಹಾಂ ಸರ್.
ಕನ್ನಡದಲ್ಲಿ ಏನಿದೆ? ಸ ಕ ರ, ಸ್ಕ್ರಾ, scrawl.
Shawl, shawl.
Scrub, scrub.
Shrub, shrub.
Splash, splash.
Slap, slap.
Splen, splen.
Splen, splen.
Split, split.
Slip, slip.
Splot, splot.
Plot, plot.
Splun, splun.
Sun, spun.
Strap, strap.
Strap, strap.
Strip, strip.
Strip, strip.
Strip, strip.
Strip, strip.
Sorry, ಇದು strep, strep.
Step, step.
Strip, strip.
Strip, strip.
Strong, strong.
Strong, strong.
Struck, struck.
Struck, struck.
Struck, struck ಆಯ್ತು ಅಂತ ಹೇಳಲ್ವಾ? ಸ್ಟ್ರಕ್ ಆಯ್ತು, ಸ್ಟ್ರಕ್ ಆಯ್ತು.
Struck.
ಹಾ, sprat, sprat.
Sprat, sprat.
Spread, spread.
Spread, spread.
Sprint, sprint.
Print, print.
Sprot, sprot.
Sprot, sprot.
Sprun, sprun.
Sprun, sprun.
Thrash, thrash.
Thrash, thrash.
Thresh, thresh.
Thresh, thresh.
Thrill, thrill.
Thrill, thrill.
Trot, trot.
Trot, trot.
Thrust, thrust.
Thrust, thrush.